ಸ್ನೇಹಿತರೆ, ನಮ್ಮ ದೇಶದಲ್ಲಿ ಹೆಚ್ಚು ನಿರುದ್ಯೋಗ ಕಾಡ್ತಾ ಇದೆ. ಅದಕ್ಕೆ ಒಂದಷ್ಟು ಉದ್ಯಮಗಳನ್ನ ಯಾಕೆ ಮಾಡಬಾರ್ದು ನಮ್ಮ ಯುವ ಜನತೆ ಅನ್ನೋದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸರಿ, ಉದ್ಯಮ ಮಾಡ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಅಂದ್ರೆ ಒಂದ್ ಲೈನ್ ಇದೆ, ಒಂದು ಪ್ರಿನ್ಸಿಪಲ್ ಅಂತಾನೆ ಇಟ್ಕೊಳ್ಳಿ. ಈ ಪ್ರಿನ್ಸಿಪಲ್ ಅನ್ನ ನೀವು ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಂಡು ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕು. ಏನಪ್ಪಾ ಪ್ರಿನ್ಸಿಪಲ್ ಅಂತ ಹೇಳಿದ್ರೆ, ಧೈರ್ಯ ಸಾಹಸೇ ಲಕ್ಷ್ಮಿ ಅಂತ. ನಿಮಗ್ ಧೈರ್ಯ ಇದ್ರೆ ಸಾಹಸ ಮಾಡ್ತೀರಿ, ಸಾಹಸ ಮಾಡಿದ್ರೆ ಲಕ್ಷ್ಮಿ ನಿಮ್ ಹಿಂದೆ ನಿಮ್ ಮನೆಗೆ ಆರಾಮಾಗಿ ಬಂದ್ ಕುತ್ಕೊಳ್ತಾಳೆ ಅಂತ. ಸರಿ, ಏನ್ ಧೈರ್ಯ ಮಾಡ್ಬೇಕು ಅಂದ್ರೆ ನಿಮ್ಮ ಹತ್ರ ಯಾವ ಟ್ಯಾಲೆಂಟ್ ಇದೆ, ಯಾವ ಕ್ರಿಯೇಟಿವಿಟಿ ಇದೆ, ಯಾವ ಪ್ಯಾಷನ್ ಇದೆ ಅನ್ನೋದನ್ನ ಫಸ್ಟ್ ನೋಟ್ ಮಾಡ್ಕೊಳ್ಬೇಕು. ನೋಟ್ ಮಾಡ್ಕೊಂಡು ನಾನು ಈ ಬಿಸ್ನೆಸ್ಗೆ ಎಷ್ಟು ಬಂಡವಾಳವನ್ನ ಹಾಕ್ಬೇಕು ಅನ್ನೋದಕ್ಕೆ ಧೈರ್ಯ ಮಾಡ್ಬೇಕು. ಧೈರ್ಯ ಮಾಡಿ ನಿಮ್ಮ ಮೇಲೆ ನೀವು ಕಾನ್ಫಿಡೆನ್ಸ್ ಅನ್ನ ಇಟ್ಕೊಂಡು ನೀವು ಆ ಬಿಸ್ನೆಸ್ ಅನ್ನ ಶುರು ಮಾಡೋದಕ್ಕೆ ನಿಮ್ಮೆಲ್ಲ ಎಫರ್ಟ್ಸ್ ಅನ್ನ ಹಾಕಿ ಒಂದು ಸಣ್ಣ ಬಜೆಟ್ ಅಲ್ಲಿ ಒಂದು ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡ್ಬೇಕು. ಸ್ಟಾರ್ಟ್ ಮಾಡಿದ ನಂತರ ಅದು ಬೆಳಿಬೇಕಲ್ವಾ? ಅದು ಬೆಳೆಯಕ್ಕೆ ಶುರು ಆಗ್ತಾ ಇದೆ, ಇನ್ನೇನ್ ಚೆನ್ನಾಗ್ ಆಗ್ತಾ ಇದೆ ಅಂದಾಗ ಧೈರ್ಯ ಇನ್ನಷ್ಟು ಮಾಡ್ಬೇಕು. ಯಾವುದೇ ಹಿಂಜರಿಕೆ ಇಲ್ಲದಂಗೆ ಅದು ಬೆಳೆಯತ್ತೆ, ನಾನು ಅದ್ರಲ್ಲಿ ದುಡಿತೀನಿ ಅನ್ನೋ ಕಾನ್ಫಿಡೆನ್ಸ್ ಬಂದಿದ ತಕ್ಷಣ ನೀವು ಲೋನ್ ಮಾಡ್ಬೇಕು. ಲೋನ್ ಮಾಡಿ ನೀವು ಆ ಉದ್ಯಮವನ್ನ ದೊಡ್ಡ ಮಟ್ಟಕ್ಕೆ ಬೆಳೆಸ್ಕೋಬಹುದು. ಯಾಕಂದ್ರೆ ಇವತ್ತು ಅಂಬಾನಿ ಅದಾನಿಯವರೇ ಕೋಟ್ಯಾಂತರ ರೂಪಾಯಿ ಲೋನ್ ಮಾಡ್ತಾ ಇದ್ದಾರೆ. ಒಂದಷ್ಟು ಲೋನ್ಗಳನ್ನ ಸರ್ಕಾರ ಮನ್ನಾ ಕೂಡ ಮಾಡ್ತಾ ಇದೆ ಉದ್ಯಮಿಗಳಿಗೆ. ಲೋನ್ ಅನ್ ಮಾತ್ರ ಮನ್ನಾ ಮಾಡ್ತಾ ಇಲ್ಲ, ಜೊತೆಗೆ ಟ್ಯಾಕ್ಸ್ ಅನ್ ಕೂಡ ವೇವ್ ಆಫ್ ಮಾಡ್ತಾ ಇದೆ. ಅದನ್ನು ಒಂಥರ ಮನ್ನಾ ಲೆಕ್ಕನೆ. ಸೊ ನಾವೆಲ್ಲ ಯಾಕೆ ಇನ್ನೂನು ಆ ತಿಂಗಳ ಸಂಬಳ ಬರೋದಕ್ಕೆ ಕಾಯ್ಕೊಂಡು ಯಾಕೆ ಒಂದು ಉದ್ಯಮ ಮಾಡದೆ ಹಿಂಜರಿತಾ ಇದೀವಿ ಅನ್ನೋದಕ್ಕೆ ಈ ವಿಡಿಯೋ. ಜೊತೆಗೆ ಯಾರೆಲ್ಲ ಸೆಕೆಂಡ್ ಇನ್ಕಮ್ ಬರ್ಬೇಕು, ಸಿಂಗಲ್ ಇನ್ಕಮ್ ಸಾಕಾಗ್ತಾ ಇಲ್ಲ, ನಮ್ಗೆ ಪ್ಲಾನ್ ಬಿ ಕೂಡ ಬೇಕು ಅಂತ ಇರ್ತೀರಾ, ನೀವು ಕೂಡ ಅಷ್ಟೇ ಪಾರ್ಟ್ ಟೈಮ್ ಆಗಿ ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡಿ. ನಿಮ್ಗೆ ಏನ್ ಐಡಿಯಾ ಇದೆ ಅದನ್ನ ಇಂಪ್ಲಿಮೆಂಟ್ ಮಾಡಿ. ಈ ಪ್ರಿನ್ಸಿಪಲ್ ಮರ್ತೋಗ್ಬೇಡಿ, ಧೈರ್ಯ ಸಾಹಸೇ ಲಕ್ಷ್ಮಿ. ಧೈರ್ಯ ಮಾಡಿ ಸಾಹಸ ಮಾಡಿ, ಲಕ್ಷ್ಮಿ ನಿಮ್ಮಿಂದ ಖಂಡಿತ ಬರ್ತಾಳೆ. ಅದ್ರಲ್ಲೂನು ನೀವು ಯಾರೆಲ್ಲ ನೀವು ಟ್ವೆಂಟಿ ಫೈವ್ ಇಂದ ತರ್ಟಿ ಫೈವ್ ಒಳಗಡೆ ಇದ್ದೀರಿ, ಈ ಏಜ್ ಗ್ರೂಪ್ ಅವ್ರು ಧೈರ್ಯ ಮಾಡ್ಬೇಕು. ದೇಶದ ಯುವ ಜನತೆ ಧೈರ್ಯ ಮಾಡಿದ್ರೇನೆ ಈ ದೇಶನೇ ಅಭಿವೃದ್ಧಿ ಹೊಂದುವಂಥದ್ದು. ಯಾವತ್ವರೆಗೂನು ನಾವು ಯಾವ್ದೋ ಒಂದು ಇನ್ಕಮ್ ಅನ್ನ ನಂಬ್ಕೊಂಡಿರ್ತೀವಿ ಅಂತ ಹೇಳ್ತೀರಿ, ಅವರು ಮಧ್ಯಮ ವರ್ಗನೇ ಸರಿಯಾಗಿ ಹ್ಯಾಂಡಲ್ ಮಾಡಕ್ಕಾಗಲ್ಲ, ಅಪ್ಪರ್ ಕ್ಲಾಸ್ಗಂತೂ ಹೋಗಕ್ ಚಾನ್ಸೇ ಇಲ್ಲ. ಸೊ ನೀವು ಎಲ್ಲಾರು ಪ್ಲಾನ್ ಮಾಡಿ, ಪ್ರತಿಯೊಬ್ಬ ಪ್ರತಿಯೊಂದು ಕುಟುಂಬ ಕುಟುಂಬಕ್ಕೋಸ್ಕರ ದುಡಿದ್ರೆ ಈ ದೇಶ ಅಭಿವೃದ್ಧಿ ಹೊಂದೋದ್ರಲ್ಲಿ ಡೌಟೇ ಇಲ್ಲ. ಯಾವ ಅಮೇರಿಕಾನು ದೊಡ್ಡಣ್ಣ ಆಗಿರ್ಬೋದು, ದೊಡ್ಡಪ್ಪ ಆಗಿರ್ಬೋದು, ನಮಗೆ ದೊಡ್ಡಣ್ಣ ದೊಡ್ಡಪ್ಪ ಅಲ್ಲ. ನಾವು ನಮ್ಮ ಪ್ಲಾನ್ ಅನ್ನ ಕರೆಕ್ಟ್ ಆಗಿ ಎಕ್ಸಿಕ್ಯೂಟ್ ಮಾಡಿದ್ವಿ ಅಂತ ಇಟ್ಕೊಳ್ಳಿ, ಧೈರ್ಯ ಮಾಡಿ, ಖಂಡಿತವಾಗಿಯೂ ನಾವು ಈ ದೇಶದ ಏನು ಆರ್ಥಿಕತೆಯನ್ನ ನೆಕ್ಸ್ಟ್ ಲೆವೆಲ್ಗೆ ತಗೊಂಡೋಗ್ಬೋದು. ನಾವೇ ವಿಶ್ವಗುರು ಅಂತ ಆಲ್ರೆಡಿ ಹೇಳಿದ್ದಾರೆ ಮೋದಿಜಿಯವರು ಅದನ್ನ, ಆದ್ರೆ ಆಗಿಲ್ಲ ನಾವಿನ್ನು. ಅದಾಗೋದಕ್ಕೆ ನಾವು ಸಹಕಾರ ಕೊಡ್ಬೇಕು. ಅದಕ್ಕೆ ನಾನು ನಮ್ಮ ಯೂತ್ಗೆ ಒಂದು ಕರೆ ಕೊಡ್ತಾ ಇರೋದೇನು, ಅದರಲ್ಲೂ ನಮ್ಮ ಕನ್ನಡ ಸಹೋದರ ಸಹೋದರಿಯರು ಯಾರೆಲ್ಲ ನೋಡ್ತಾ ಇದ್ದೀರಿ, ಉದ್ಯಮ ಮಾಡೋದಕ್ಕೆ ಭಯನೇ ಪಡ್ಬೇಡಿ. ನೀವು ಸಿಂಗಲ್ ಆಗಿರುವಾಗಂತೂ ನಿಮ್ಗೆ ಫ್ಯಾಮಿಲಿ ರೆಸ್ಪಾ ರೆಸ್ಪಾನ್ಸಿಬಿಲಿಟೀಸ್ ಇನ್ನೂ ಬಂದಿಲ್ಲ, ನಾವಿನ್ನೂ ಟ್ವೆಂಟಿ ತ್ರೀ ಟ್ವೆಂಟಿ ಫೋರ್ ಇಂದ ತರ್ಟಿ ಇಯರ್ಸ್ ಒಳಗಡೆ ಇದ್ದೀವಿ, ಅನ್ಮ್ಯಾರಿಡ್ ಇದ್ದೀವಿ ಅಂತ ಹೇಳಿದ್ರೆ ಕಣ್ಣು ಮುಚ್ಕೊಂಡು ಟ್ರೈ ಮಾಡಿ, ಕಣ್ಣು ಮುಚ್ಕೊಂಡು ಟ್ರೈ ಮಾಡಿ, ಧೈರ್ಯವಾಗಿ ಟ್ರೈ ಮಾಡಿ, ಚಿಕ್ಕದಾಗೆ ಟ್ರೈ ಮಾಡಿ, ದೊಡ್ಡ ಬಜೆಟ್ ಅಲ್ಲ, ಒಂದು ಸಣ್ಣ ಬಜೆಟ್ ಅಲ್ಲಿ ಒಂದು ಉದ್ಯಮವನ್ನ ಪ್ರಾರಂಭ ಮಾಡಿ. ನಾವು ಉದ್ಯಮಿಗಳಾದ್ರೆ ಮಾತ್ರ ನಮ್ಮ ದೇಶದ ಆರ್ಥಿಕತೆಯನ್ನ ನೆಕ್ಸ್ಟ್ ಲೆವೆಲ್ಗೆ ತಗೊಂಡೋಗಕ್ ಸಾಧ್ಯ ಇರೋದು. ನಮ್ಮ ಫ್ಯೂಚರ್ ಅಲ್ಲಿ ಕೂಡ ನಾವು ಕಂಡ ಎಲ್ಲಾ ಕನಸುಗಳನ್ನ ಈಡೇರಿಸ್ಕೊಳಕ್ ಸಾಧ್ಯ ಇರುವಂತದ್ದು. ಇದು ಅನುಭವದ ಮಾತುಗಳು ಹೌದು, ಜೊತೆಗೆ ನನ್ನ ದೇಶದ ಸಹೋದರ ಸಹೋದರಿಯರು, ನನ್ನ ಒಂದು ಏನು ಫ್ರೆಂಡ್ಸ್ ಇದ್ದೀರಾ, ನೀವು ಚೆನ್ನಾಗಾಗ್ಲಿ ಅನ್ನೋದಕ್ಕೆ ಈ ವಿಡಿಯೋ. ಯಾಕೆ ನೀವು ಉದ್ಯಮ ಮಾಡಬಾರ್ದು? ಉದ್ಯಮ ಮಾಡೋದಕ್ಕೆ ನೀವ್ ಯಾವ್ದಾದ್ರು ಕೆಲ್ಸ ಮಾಡ್ತಾ ಇದ್ದೀರಿ ಅನ್ಕೊಳ್ಳಿ, ಅಲ್ಲಿ ನಿಮ್ ಸೇವಿಂಗ್ಸ್ ಇರತ್ತೆ, ಅದನ್ನ ನಿಮ್ಮ ಉದ್ಯಮಕ್ಕೆ ಹಾಕಿ, ಎದುರ್ಕೊಳ್ಬೇಡಿ. ಎದುರ್ಕೊಂಡ್ರೆ ಯಾವ್ದು ಸಾಧನೆ ಆಗೋದೇ ಇಲ್ಲ. ಅದು ನೀವು ತರ್ಟಿ ಫೈವ್ ಇರುವ ಒಳಗೆ ಇರುವಾಗ್ಲೇನೆ ನೀವು ಈ ಧೈರ್ಯದ ಕೆಲಸಗಳನ್ನ ಮಾಡಕ್ಕೆ ಸಾಧ್ಯ ಇರುವಂತದ್ದು. ಒನ್ಸ್ ನಿಮ್ಮ ಫ್ಯಾಮಿಲಿ ಸೆಟ್ ಆಯ್ತು ಅಂತ ಅನ್ಕೊಳ್ಳಿ, ಆಗ ಧೈರ್ಯ ಮಾಡೋದಕ್ಕೆ ಆಗಲ್ಲ. ಬರೋ ವರ್ಷ, ಅದಕ್ ಮುಂದಿನ ವರ್ಷ ಅಂತ ಹೇಳಿ ದಿನ ಮುಂದೆ ಹೋಗುತ್ತೆ ಹೊರತು ಯಾವುದೇ ಧೈರ್ಯ ಮಾಡಲ್ಲ. ಅಷ್ಟೊತ್ತಿಗಾಗ್ಲೇ ನೀವು ಅರವತ್ತು ವರ್ಷ ರೀಚ್ ಆಗಿರ್ತೀರಿ, ಪ್ರತಿ ತಿಂಗಳು ಇ ಎಂ ಐ ಕಟ್ಟಿ ಕಟ್ಟಿ ಸುಸ್ತಾಗಿರ್ತೀರಿ. ಸಿ, ಯಂಗ್ ಏಜ್ ಅಲ್ಲಿ ನಾವ್ ಏನೇನ್ ಮಾಡ್ಬೇಕು ಅನ್ಕೊಂತೀವಿ ಎಲ್ಲ ಮಾಡ್ಬಿಡ್ಬೇಕು. ನಮ್ಮ ಏನು ಯೌವನದಲ್ಲಿ ನಾವು ಮಾಡದೇ ಇರೋದು ನಮ್ಮ ಮುಪ್ಪಲ್ಲಿ ಖಂಡಿತವಾಗಿಯೂ ಮಾಡಕ್ ಸಾಧ್ಯನೇ ಇಲ್ಲ. ಸೊ ನಾನ್ ಹೇಳೋದು, ಸಣ್ಣದಾಗಿ ಒಂದು ಉದ್ಯಮ ಸ್ಟಾರ್ಟ್ ಮಾಡಿ, ಆ ಉದ್ಯಮ ಒಂಚೂರು ಮುಂದೆ ಹೋಗ್ತಾ ಇದೆ, ಅದಕ್ಕೆ ಫೈನಾನ್ಷಿಯಲ್ ಸಪೋರ್ಟ್ ಬೇಕು ಅಂದ್ರೆ ಲೋನ್ ಮಾಡಿ, ಧೈರ್ಯ ಮಾಡಿ, ಲೋನ್ ಮಾಡಿ. ಬ್ಯಾಂಕು ಬೇಕಾದಷ್ಟು ಬ್ಯಾಂಕ್ಗಳಿವೆ, ಸೊಸೈಟಿಗಳಿವೆ, ಅದರಲ್ಲೂ ಮಹಿಳೆಯರಿಗೆ ಇನ್ನಷ್ಟು ಬೆನಿಫಿಟ್ಸ್ ಇವೆ. ಅದನ್ನೆಲ್ಲ ಬೇಕಾದ್ರೆ ನಾನು ಇನ್ನೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಏನೆಲ್ಲ ಬೆನಿಫಿಟ್ಸ್ ಇರತ್ತೆ ಅಂತ ಹೇಳಿ. ಲೋನ್ ಮಾಡೋದಕ್ಕೂ ಹೆದರ್ಕೋಬೇಡಿ. ನಿಮ್ಮ ಬಿಸ್ನೆಸ್ ಸಕ್ಸಸ್ ಆಗ್ತಾ ಇದೆ ಅಂತ ಗೊತ್ತಾಗಿದ ತಕ್ಷಣ ಇನ್ನೊಂದು ಔಟ್ಲೆಟ್ ಮಾಡಿ, ಇನ್ನೊಂದು ಬ್ರಾಂಚ್ ಮಾಡಿ, ಇನ್ನೊಂದು ಆಫೀಸ್ ಮಾಡಿ. ಯಾವುದೇ ಬಿಸ್ನೆಸ್ ಇರ್ಬೋದು, ನಿಮ್ಮ ಡ್ರೀಮ್ ಬಿಸ್ನೆಸ್ ಅನ್ನ ಎಕ್ಸಿಕ್ಯೂಟ್ ಮಾಡೋದಕ್ಕೆ ಯಾವತ್ತೂ ಹಿಂಜರಿಲೇಬೇಡಿ. ಅಂಬಾನಿ ಅದಾನಿ ಕೂಡ ಲೋನ್ ಮಾಡಿದ್ದಾರೆ, ಟ್ಯಾಕ್ಸ್ಗಳನ್ನ ಕಟ್ತಾ ಇದ್ದಾರೆ, ಜೊತೆಗೆ ಅಷ್ಟೇ ಸರ್ಕಾರಗಳು ಅವ್ರಿಗೆ ಬೆನಿಫಿಟ್ಸ್ ಅನ್ನು ಕೊಡ್ತಾ ಕೊಡ್ತಾ ಇದೆ. ನಾವು ಅಂಬಾನಿ ಅದಾನಿ ಆಗೋದು ಬೇಡ ಗುರು, ಅಟ್ಲೀಸ್ಟ್ ನಮ್ ಏರಿಯಾನಲ್ಲಿ ಒಂದು ಬಿಸ್ನೆಸ್ ಮ್ಯಾನ್ ಅಂತ ಅನಿಸ್ಕೊಳ್ಬೇಕು. ನಮ್ಮ ಡ್ರೀಮ್ ಕಾರು ನಮ್ಮ ಮನೆ ಮುಂದೆ ಇರ್ಬೇಕು. ಒಂದ್ ತ್ರೀ ಬೆಡ್ರೂಮ್ ಹೌಸ್ ಮಾಡ್ಕೊಳ್ಬೋದು, ಅಟ್ಲೀಸ್ಟ್ ನಮ್ಗೆ ಬೇಕಾಗಿರೋ ಒಂದು ಫ್ಲಾಟ್ ತಗೋಬೋದು, ಏನಾದ್ರೂ ಏನ್ ಬೇಕಾದ್ರೂ ಇರ್ಬೋದು ನಿಮ್ ಡ್ರೀಮ್ಸು.
ಫುಲ್ಫಿಲ್ ಮಾಡ್ಕೊಳ್ಳಿ. ಈ ದೇಶದ ಆರ್ಥಿಕತೆಗೆ ನಾವು ಸಹಕಾರ ಕೊಟ್ಟಿಲ್ಲ ಅಂದ್ರೆ ನಮ್ ದೇಶ ಬೆಳೆಯೋದಾದ್ರೂ ಹೇಗೆ? ಗಂಟೆಗಟ್ಲೆ ಮಾತಾಡ್ತಾರೆ, ಒಂದಷ್ಟು ಜನ ಬರ್ತಾರೆ, ಆದ್ರೆ ಅದರಿಂದ ನಮ್ಗೆ ಯಾವ್ದು ಪ್ರಯೋಜನ ಆಗಲ್ಲ. ನಮಗೆ ಯಾವುದೇ ಯಾವುದೇ ಹಂಗಿಲ್ಲದೆ ನಮ್ ದೇಶ ಸದೃಢವಾಗಿ ನಿಲ್ಬೇಕು. ಈ ವೆನೆಜುಲಾ ದೇಶದ ಮೇಲೆ ಅಮೇರಿಕ ಎಷ್ಟು ದಬ್ಬಾಳಿಕೆ ಮಾಡ್ತಾ ಇದೆ ಇವತ್ತು, ಇವೆಲ್ಲ ಗಮನಿಸಿರ್ಬೋದು. ಆ ದಬ್ಬಾಳಿಕೆಗಳನ್ನ ನಾವು ಅನುಭವಿಸುವಂತ ಪರಿಸ್ಥಿತಿ ನಮಗ್ ಬರಬಾರ್ದು. ನಮ್ ದೇಶನ ನಾವೇ ಸದೃಢ ಮಾಡ್ಬೇಕು. ಸೊ ಯಾರು ಸ್ಯಾಲರಿಡ್ ಪರ್ಸನ್ ಇರ್ತೀರಾ, ನೀವು ಸೆಕೆಂಡ್ ಬಿಸ್ನೆಸ್ ಪ್ಲಾನ್ ಅನ್ನ ಸೆಕೆಂಡ್ ಇನ್ಕಮ್ಗೆ ಥಿಂಕ್ ಮಾಡಿ. ಯಾರೆಲ್ಲ ನಿರುದ್ಯೋಗದಲ್ಲಿದ್ದೀರಾ, ಯಾವ್ದೋ ಒಂದು ನಿಮ್ಮ ಐಡಿಯಾ ಇರುವ, ನಿಮ್ಮ ಕ್ರಿಯೇಟಿ ಕ್ರಿಯೇಟಿವಿಟಿ ಯಾವ್ದ್ರಲ್ಲಿ ಚೆನ್ನಾಗಿದೆ, ಈ ಒಂದು ಬಿಸ್ನೆಸ್ ಮಾಡಿ. ಬಿಸ್ನೆಸ್ ಮಾಡಿ ಸಕ್ಸಸ್ ಹೊಂದ್ಬೇಕು ಅಂದ್ರೆ ಈ ಮಂತ್ರನ ಮರ್ತೋಗ್ಬೇಡಿ. ಧೈರ್ಯ ಸಾಹಸೇ ಲಕ್ಷ್ಮಿ. ಧೈರ್ಯ ಮಾಡಿ, ಸಾಹಸ ಮಾಡಿ, ಲಕ್ಷ್ಮಿ ನಿಮ್ಮಿಂದೆ ಖಂಡಿತ ಬರ್ತಾಳೆ. ಅದೇ ಲಕ್ಷ್ಮಿ ಈ ದೇಶನೂ ಕಾಪಾಡತ್ತೆ, ನಿಮ್ ಕುಟುಂಬನೂ ಕಾಪಾಡತ್ತೆ, ನಿಮ್ಮ ಸ್ಟೇಟಸ್ ಸಮಾಜದಲ್ಲಿ ನಿಮ್ಮ ಗೌರವ ಇಮ್ಮಡಿಗೊಳಿಸತ್ತೆ. ಸ್ಟಾರ್ಟಿಂಗು ನಾಲ್ಕು ಜನ ಮಾತಾಡ್ತಾರೆ ಅಂತ ಮಾತ್ರ ತಲೆ ಕೆಡ್ಸ್ಕೊಳ್ಳೇಬೇಡಿ. ಆ ನಾಲ್ಕು ಜನ ನಾವಿರೋವರೆಗೂ ಮಾತಾಡ್ತಾನೆ ಇರ್ತಾರೆ. ನೀವು ಸಕ್ಸಸ್ ಆದ್ರೂ ಮಾತಾಡ್ತಾರೆ, ಸಕ್ಸಸ್ ಆಗ್ಲಿಲ್ಲ ಅಂದ್ರೂ ಮಾತಾಡ್ತಾರೆ. ಮಾತಾಡೋದ್ರ ಬಗ್ಗೆ ತಲೆ ಕೆಡ್ಸ್ಕೋಬೇಡಿ. ಡಿಸಿಷನ್ ನೀವು ತಗೊಳ್ಳಿ. ಒಪಿನಿಯನ್ ಸಾವಿರ ಜನ ಕೊಡ್ಲಿ ಗುರು, ತಲೆನೇ ಕೆಡ್ಸ್ಕೊಬೇಡಿ. ನಮ್ಮ ಉದ್ಯಮ, ನಮ್ಮ ಧೈರ್ಯ, ನಮ್ಮ ಲಕ್ಷ್ಮಿ. ಡಿಸಿಷನ್ನು ನಾವೇ ತಗೊಳ್ಬೇಕು, ಅವಾಗ ಮಾತ್ರ ನಾವು ಸಕ್ಸಸ್ ಆಗ್ತೀವಿ ಅಂತ ಈ ವಿಡಿಯೋ ಹೇಳ್ತಾ ಇದ್ದೀನಿ. ಏನು ಮೇಡಮ್ ಸಿಕ್ಕಾಪಟ್ಟೆ ಜ್ಞಾನ ಕೊಡ್ತಾ ಇದ್ದಾರೆ ಅನ್ಕೊಂತಾ ಇದ್ದೀರಾ? ನಾನು ಒಂದಷ್ಟು ಪ್ಲಾನ್ ಬಿಗಳನ್ನ, ಪ್ಲಾನ್ ಎಗಳನ್ನೆಲ್ಲ ಮಾಡಿ ಒಂದಷ್ಟು ಸಕ್ಸಸ್ ಕಂಡಿದ್ದೀನಿ. ಅದನ್ನೆಲ್ಲ ಮುಂದಿನ ದಿನಗಳಲ್ಲಿ ಮಾತಾಡೋಣ. ನನ್ಗನ್ನಿಸ್ತು ನಮ್ಮ ದೇಶದ ಇವತ್ತಿನ ಪರಿಸ್ಥಿತಿಯಲ್ಲಿ ನಮ್ಮ ಯುವ ಜನತೆ ಉದ್ಯಮಿಗಳಾಗ್ಲೇಬೇಕು. ಅದ್ ಯಾವುದೇ ಉದ್ಯಮ ಇರ್ಬೋದು, ಉದ್ಯಮಿಗಳಾದ್ರೆ ಮಾತ್ರ ನಾವು ಇನ್ನೊಂದಷ್ಟು ಉನ್ನತ ಮಟ್ಟಕ್ಕೆ ಹೋಗ್ತೀವಿ ಅಂತ. ರೈತರಾಗಿ ಕೂಡ ಉದ್ಯಮಿಗಳಾಗ್ಬೋದು, ರೈತರು ಆಗ್ಬೋದು. ನಾನು ಅದನ್ನು ಕೂಡ ಏನು ಅಲ್ಲಗೆಳಿಯಲ್ಲ. ಅದಕ್ಕೂ ನನ್ನ ಹತ್ರ ಒಂದಷ್ಟು ಐಡಿಯಾಗಳಿವೆ, ಅದನ್ನು ನಾನು ಡಿಸ್ಕಸ್ ಮಾಡ್ತೀನಿ. ರೈತರಾಗಿ ಹೇಗೆ ನಾವು ಕಮರ್ಷಿಯಲ್ ಕ್ರಾಪ್ಸ್ ಅನ್ನು ಬೆಳೆದ್ಬಿಟ್ಟು ನಾವು ನಮ್ಮ ಏನು ಫಸ್ಟ್ ಇನ್ಕಮ್ಮು ಸೆಕೆಂಡ್ ಇನ್ಕಮ್ ಅನ್ನ ಮಾಡ್ಕೊಳ್ಬೋದು ಅನ್ನೋದ್ರ ಬಗ್ಗೆ ಕೂಡ ಡಿಸ್ಕಷನ್ ಮಾಡೋಣ. ಎನಿಥಿಂಗ್ ಎನಿಥಿಂಗ್ your passion, ನಿಮ್ಮ ಡ್ರೀಮ್ ನಾವು ಮಾತಾಡೋಣ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ತರ ಇನ್ನಷ್ಟು ವಿಡಿಯೋಗಳಿಗೋಸ್ಕರ ನನ್ನ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Shailaja Amarnath, thank you for watching this video. Thank you friends.